ಫಾದರ್ಸ್ ಡೇ ದಿನದಂದೇ ಪವಿತ್ರ ಗೌಡರವರು ಡಿ ಬಾಸನ್ನು ನೆನೆದು ಕಣ್ಣೀರಿಟ್ಟಿದ್ದಾರೆ. ಅದೇಕೆ ನೋಡೋಣ ಬನ್ನಿ. ಪವಿತ್ರ ಗೌಡರವರು ಫಾದರ್ಸ್ ಡೇ ದಿನದಂದು ನನ್ನ ಮಗಳು ಖುಷಿಗೆ ಫಾದರ್ ಇಲ್ಲ ಎಂದು ಕಣ್ಣೀರಿಟ್ಟಿದ್ದಾರೆ. ಹಾಗೂ ಪವಿತ್ರ ಗೌಡರವರಿಗೆ ಇರುವುದು ತಾಯಿ ಒಬ್ಬರೇ ಹಾಗೂ ತಂದೆ ಕೂಡ ಇಲ್ಲ. ಹಾಗಾಗಿ ಖುಷಿ ಅವರಿಗೆ ತಂದೆಯೂ ಇಲ್ಲ ಹಾಗೂ ಡಿ ಬಾಸ್ ಇರುವ ದಿನಗಳಂದು ತುಂಬ ಚೆನ್ನಾಗಿತ್ತು ನಮಗೆ. ಫಾದರ್ಸ್ ಡೇ ಕೂಡ ನಾವು ಆಚರಿಸಿದೆವು. ಇತ್ತೀಚಿನ ದಿನಗಳಲ್ಲಿ ನನ್ನ ಮಗಳಿಗೂ ತಂದೆ ಇಲ್ಲದಂತಾಗಿದೆ ಎಂದು ಕೊರಗಿ ಡಿ ಬಾಸನ್ನು ನೆನೆದು ಪವಿತ್ರ ಗೌಡರವರು ಕಣ್ಣೀರಿಟ್ಟಿದ್ದಾರೆ. ಹಾಗೂ ಫಾದರ್ಸ್ ಡೇ ದಿನದಂದು ಡಿ ಬಾಸ್ ಮಗ ವಿನೀಶ್ ರವರು ಇನ್ಸ್ಟಾಗ್ರಾಮ್ನಲ್ಲಿ ಹಾಕಿರುವ ಸ್ಟೇಟಸನ್ನು ನೋಡಿ ಪವಿತ್ರ ಗೌಡರವರು ಅದೆಷ್ಟು ಉರಿದುಕೊಂಡಿದ್ದಾರೋ ಗೊತ್ತಿಲ್ಲ. ಹಾಗಾಗಿ ನನಗೆ ತಂದೆಯೇ ಮುಖ್ಯ, ನನ್ನ ಪ್ರೀತಿಯ ಪಾತ್ರರಾದವರ ತಂದೆಗೆ I love you ಪಪ್ಪ ಎಂದು ಹೇಳಿದ್ದಾರೆ. ಇದನ್ನು ಕಂಡು ಹೊಟ್ಟೆ ಉರಿದುಕೊಂಡ pavithra gowda ನನ್ನ ಮಗಳಿಗೆ ತಂದೆ ಇಲ್ಲದಂತ ಆಯಿತಲ್ಲ ಎಂದು ಕಣ್ಣೀರಿಟ್ಟಿದ್ದಾರೆ. ಇವೆಲ್ಲ ಪವಿತ್ರ ಗೌಡರವರ ಹೈಡ್ರಾಮಾ ಎಂದೇ ಹೇಳಬಹುದಾಗಿದೆ. ಇತ್ತೀಚಿನ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ಪವಿತ್ರ ಗೌಡರವರು ಡಿ ಬಾಸ್ ಅವರ ಫ್ಯಾಮಿಲಿಯನ್ನು ಅನುಕರಣೆ ಮಾಡುತ್ತಿರುವುದು ಎಲ್ಲರಿಗೂ ತಿಳಿದಿದೆ. ಹಾಗಾಗಿ ಪವಿತ್ರ ಗೌಡರವರು ಆಗಾಗ ಡಿ ಬಾಸನ್ನು ನೆನೆದು ಕಣ್ಣೀರಿಡುತ್ತಾ ಇರುತ್ತಾರೆ. ಏನೇ ಮಾಡಿದರೂ ಡಿ ಬಾಸ್ ರವರು ಅವರ ಬಳಿ ಹೋಗುವುದಿಲ್ಲ ಎಂದು ಅವರಿಗೆ ತಿಳಿದಿದ್ದರೂ ಅವರು ಮಾಡದ ಪ್ರಯತ್ನವಿಲ್ಲ. ಹಾಗಾಗಿ ತನ್ನ ಫಾದರ್ಸ್ ಡೇ ದಿನದಂದು ಡಿ ಬಾಸ್ ರವರನ್ನು ನೆನೆದು ಮಗಳನ್ನು ತಬ್ಬಿ ಕಣ್ಣೀರಿಟ್ಟ ಪವಿತ್ರ ಗೌಡರವರು. ಇತ್ತೀಚಿನ ದಿನಗಳಲ್ಲಿ ನನಗೆ ಯಾರೂ ಇಲ್ಲ, ಏನೂ ಬೇಕಾಗಿಲ್ಲ, ನನಗೆ ನನ್ನ ಬಿಸ್ನೆಸ್ ಇದೆ ಎಂದು ಹೇಳಿ ಎಲ್ಲ ಕಡೆ ಅವರು ತುಂಬ ಚೆನ್ನಾಗಿ ಧೈರ್ಯವಾಗಿ ಇದ್ದೇನೆ ಎಂದು ತೋರಿಕೊಳ್ಳುತ್ತಿದ್ದಾರೆ. ಹಾಗಾಗಿ ಅವರ ಬಿಸ್ನೆಸ್ ಇದೆ, ನನಗೆ ಯಾರೂ ಬೇಡ, ನನ್ನ ಮಗಳೇ ಸಾಕು ಎಂದು ಅವರು ನನ್ನ ಮಗಳೇ ಸಾಕು, ನನ್ನ ಮಗಳೇ ಬಳಿಯೇ ಇರುತ್ತೇನೆ, ನನ್ನ ಮಗಳೇ ಬೇಕು ಎಂದು ಹೇಳುತ್ತಾ ಹೇಳಿದ್ದಾರೆ. ಪವಿತ್ರ ಗೌಡರ ಬಗ್ಗೆ.